ಅಂತೂ ಇಂತೂ ನಮಗೆ ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಯಿತು. ಸುಮಾರು ದಿವಸದಿಂದ ಇದಕ್ಕೋಸ್ಕರನೇ ಕಾಯ್ತಿದ್ವಿ ಅನ್ನೋ ರೀತಿ ನೆಕ್ಸ್ಟ್ ಡೇನೇ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಜರ್ನಿನ. ಜಾಸ್ತಿ ಖುಷಿ ಪಡೋ ಅವಶ್ಯಕತೆ ಇಲ್ಲ, ಕೊಟ್ಟಿರೋದು ಫಿಫ್ಟೀನ್ ಡೇಸು. ನಮ್ಗೆ ಹಾಸಿಗೆ ಎಷ್ಟಿದೆಯೋ ಅಷ್ಟು ಕಾಲು ಚಾಚಬೇಕು ಅನ್ನೋ ರೀತಿ ನಮ್ಗೆ ಎಷ್ಟು ರಜೆ ಕೊಟ್ಟಿದ್ದಾರೋ ಅಷ್ಟರಲ್ಲೇ ತೃಪ್ತಿ ಪಡಬೇಕು. ಆ ಥರ ಕೆಟಗರಿ ನಮ್ಮದು. ಸೊ ಬೇರೆ ಆಪ್ಷನ್ನೇ ಇಲ್ಲ. ಇನ್ನು ನಾವು ಫಸ್ಟು ಅಮ್ಮನ ಮನೆಗೆ ಹೋಗಿ ಅಲ್ಲಿಂದ ಗೊರವನಹಳ್ಳಿ ಅಮ್ಮನವ್ರ ದರ್ಶನಕ್ಕೆ ಹೋಗೋಣ ಅಂಥೇಳಿ ಅಪ್ಪ ಅಮ್ಮ ಎಲ್ಲರೂ ಒಟ್ಟಿಗೆನೇ ಇಲ್ಲಿ ಗೊರವನಹಳ್ಳಿ ಅಮ್ಮನವ್ರ ದರ್ಶನಕ್ಕೆ ಬಂದಿದ್ದೀವಿ. ನಾವು ಬರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು, ತುಂಬಾ ಬಿಸಿಲು. ಇನ್ನು ಅಮ್ಮನವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಹತ್ರದಿಂದ ವಿಡಿಯೋ ಮಾಡ್ಕೊಂಡು ನಿಮಗೂ ದರ್ಶನ ಮಾಡ್ಸೋಣ ಅಂತ ಹೇಳಿ ನೋಡಿದೆ, ಬಟ್ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಲೋ ಮಾಡ್ತಿಲ್ಲ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ, ಏನು ಅಂದ್ಕೋಬೇಡಿ. ಇನ್ನು ಅದಾದಮೇಲೆ ಇಲ್ಲಿ ಅಮ್ಮನವರ ಕುಂಕುಮನೂ ಸಹ ಹಚ್ಕೊಂಡು ಅದಾದಮೇಲೆ ಕಮಲಮ್ ಕಮಲಮ್ಮವರ ಸಮಾಧಿ ಇತ್ತಲ್ಲ, ಅಲ್ಲಿಗೂ ಸಹ ಹೋಗಿ ಅಲ್ಲೂ ಸಹ ಪೂಜೆನ ಮುಗಿಸ್ಕೊಂಡು ದರ್ಶನನ ಮಾಡ್ಕೊಂಬಂದ್ವಿ. ಅಲ್ಲಿ ಅಂತೂ ಇಂತೂ ಸ್ವಲ್ಪ ಐನೋರ ಹತ್ರ ಸರಿಗೆ ಬೈಸ್ಕೊಂಡು ಹಾಗಾದರೂ ಬಿಡದೆ ಸಣ್ಣದಾಗಿ ಇಲ್ಲಿ ಕಮಲಮ್ಮವ್ರ ಸಮಾಧಿ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ, ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ಅಮ್ಮನವ್ರ ದರ್ಶನ ಮಾಡೋದಕ್ಕೆ ಬಂದಮೇಲೆ ಪ್ರಸಾದ ತಿಂದೆ ಹಾಗೆ ಹೋಗೋದಕ್ಕಾಗತ್ತೆ, ಪ್ರಸಾದನೂ ಸಹ ತಿನ್ಕೊಂಡು ಬಂದೆ.